ಯೂತ್ ಕಾಂಗ್ರೆಸ್ ಅಧ್ಯಕ್ಷ ನಲಪಾಡ್ ಹೆಸರೇಳಿ ಕಿಡ್ನಾಪ್ ಮಾಡಲಾಗಿದೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ನಾವು ನಲಪಾಡ್ ಹುಡುಗರು ಅಂತ ಹೇಳಿಕೊಂಡು ಕಿಡ್ನಾಪ್ ಅನ್ನ ಮಾಡಿದ್ದಾರಂತೆ, ಈ ಆರೋಪ ಕೇಳಿಬಂದಿದೆ. Jeevan Jain ಅನ್ನೋ ವಿದ್ಯಾರ್ಥಿ, ಈತ ಡಿಗ್ರಿ ಓದ್ತಾ ಇದ್ದ, ಈತನನ್ನ ಅಪಹರಣ ಮಾಡಲಾಗಿದೆ. ಏನ್ ಕಾರಣ ಅಂತಾನೂ ಕೂಡ ನ್ಯೂಸ್ 18ಗೆ ಮಾಹಿತಿ ಸಿಕ್ಕಿದೆ. ಈ ನಲಪಾಡ್ ಹೆಸರನ್ನ ಹೇಳಿ ಅಪಹರಣವನ್ನ ಮಾಡಿದ್ದಾರೆ ಅಂತ ಗಂಭೀರವಾದಂತ ಆರೋಪ ಕೇಳಿಬಂದಿದೆ. ಬರೀ ಅಪಹರಣ ಅಷ್ಟೇ ಅಲ್ಲ, ಈತನನ್ನ ಅಪಹರಣ ಮಾಡಿ ಬೆತ್ತಲೆಗೊಳಿಸಿ ವಿಡಿಯೋವನ್ನು ಕೂಡ ಆ ಟೀಮ್ ರೆಕಾರ್ಡ್ ಮಾಡಿದೆಯಂತೆ. ಬೆದರಿಕೆ ಹಾಕಿ 6 ಲಕ್ಷವನ್ನ ಪಡ್ಕೊಳ್ಳಲಾಗಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಇನ್ನೂ 4 ಲಕ್ಷ ಕೊಡಬೇಕು ಅಂತ ಹೇಳಿ ಜೀವ ಬೆದರಿಕೆಯನ್ನ Jeevan Jain ಅನ್ನೋ ವಿದ್ಯಾರ್ಥಿಗೆ ಹಾಕಿದಾರಂತೆ. 9 ಜನರ ವಿರುದ್ಧ ಕಿಡ್ನಾಪ್ ಹಾಗೇನೆ ಸುಲಿಗೆ ಆರೋಪವನ್ನ ಮಾಡಲಾಗಿದೆ. ಈ Jeevan Jain ಅನ್ನೋ ಸ್ಟೂಡೆಂಟ್ ಮೊದಲ ವರ್ಷದ BBA ಓದ್ತಾ ಇದ್ದಾನೆ. Kengeri ಪೊಲೀಸರಿಂದ ಈ ಪ್ರಕರಣ ವಿಷಯವಾಗಿ FIR ಕೂಡ ದಾಖಲಾಗಿದೆ. ಬೇಸಿಕ್ಲಿ ಈತ ಓದೋದ್ರ ಜೊತೆಯಲ್ಲಿ ಈವೆಂಟ್ ಮ್ಯಾನೇಜ್ಮೆಂಟ್ ಅನ್ನು ಕೂಡ ನಡೆಸ್ತಾ ಇದ್ದ Jeevan Jain ಅಂತ ಗೊತ್ತಾಗಿದೆ. ಅದೇ ವಿಷಯವಾಗಿ ಏನೋ ಕಿರಿಕಾಗಿದೆ ಒಂದು ಟೀಮ್ನ ಜೊತೆಯಲ್ಲಿ. ಬಟ್ ಆ ಹುಡುಗರು ಬಂದ್ಬಿಟ್ಟು ನಲಪಾಡ್ ಹುಡುಗರು ನಾವಂತ ಹೇಳಿ ನಲಪಾಡ್ ಹೆಸರನ್ನ ಹೇಳಿ ಆತನನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಆತನನ್ನ ಬೆತ್ತಲೆಗೊಳಿಸಿ ವಿಡಿಯೋ ಮಾಡಿದ್ದಾರೆ, ಜೊತೆಗೆ ಹಣವನ್ನು ಕಿತ್ತಿದ್ದಾರೆ ಅನ್ನೋ ಆರೋಪ ಇದೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ಈ Jeevan Jain ಮೂಲತಃ ಎಲ್ಲಿ ಅವನು, ಮತ್ತೆ ಓದೋದ್ರ ಜೊತೆಯಲ್ಲಿ ಈವೆಂಟ್ ಮ್ಯಾನೇಜ್ಮೆಂಟ್ ಓನರ್ ಈತನೇ ಆಗಿದ್ನಾ ಅಥವಾ ಬೇರೆಯವ್ರ ಜೊತೆ ಸೇರ್ಕೊಂಡು ಮಾಡ್ತಾ ಇದ್ನಾ, ಮತ್ತೆ ಈ ಟೀಮ್ಗೂ ಜೀವನ್ ಜೈನ್ಗೂ ಯಾವ ತರ ಲಿಂಕ್ ಇತ್ತು?
ಶರ್ಮಿತಾ, Jeevan Jain ಎನ್ನುವಂತಹ BBAನ ಮೊದಲನೇ ವರ್ಷದ ವಿದ್ಯಾರ್ಥಿಯನ್ನ ಕಿಡ್ನಾಪ್ ಮಾಡಿದ್ದಾರೆ ಅನ್ನುವಂಥ ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಿ ಈಗಾಗಲೇ ದೂರು ದಾಖಲಾಗಿದೆ. ಅದು ಕೂಡ ಅಷ್ಟೇ, ಕಿಡ್ನಾಪ್ ಮಾಡಿರುವಂತಹ 9 ಜನ ಹುಡುಗರೇನಿದ್ರೆ ಇವರೆಲ್ಲರೂ ಕೂಡ ಅಷ್ಟೇ ನಲಪಾಡ್ ಹೆಸರನ್ನ ಅಲ್ಲಿ ಬಳಕೆಯನ್ನ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ಈಗಾಗಲೇ FIR ನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಯಾಕಂದ್ರೆ ಈ ಒಂದು Jeevan Jain ಏನಿದ್ದಾನೆ, ಈತ ಸುಮಾರು 3 ಲಕ್ಷ ಹಣವನ್ನ ಸ್ನೇಹಿತರಿಂದ ಪಡ್ಕೊಂಡಿರ್ತಾನೆ. ಆ 3 ಲಕ್ಷ ಹಣವನ್ನ ತಾನು ಓದೋದ್ರ ಜೊತೆಗೆ ಇವೆಂಟ್ ಮ್ಯಾನೇಜ್ಮೆಂಟ್ ಅನ್ನು ಕೂಡ ಅಷ್ಟೇ ನಡೆಸ್ತಿದ್ದೆ. ಆ ಒಂದು ಕಾರಣಕ್ಕೋಸ್ಕರ ಹಣವನ್ನ ಪಡ್ಕೊಂಡಿದ್ದೆ. ಆದ್ರೆ ಕಾರಣಾಂತರಗಳಿಂದ ಆ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಅನ್ನುವಂಥ ಆದ್ರೆ ಆ ಒಂದು ಪ್ರೋಗ್ರಾಮ್ ಕ್ಯಾನ್ಸಲ್ ಆಯಿತು. ನಾನು ಕೊಟ್ಟ ಹಾಕಿದ್ದಂತಹ ಬಂಡವಾಳ ಕೂಡ ಅಷ್ಟೇ ನಷ್ಟ ಆಯಿತು. ಆ ಒಂದು ಕಾರಣಕ್ಕೋಸ್ಕರ ಹಣವನ್ನು ವಾಪಸ್ ಕೊಡೋಕೆ ಆಗಿರೋದಿಲ್ಲ. ಈ ನಿಟ್ಟಿನಲ್ಲಿ ಪದೇ ಪದೇ ಹಣ ಕೊಡುವಂತೆ ಒತ್ತಾಯವನ್ನ ಮಾಡ್ತಿದ್ರು. ಹಣ ಕೊಡೋಕೆ ಆಗದ ಕಾರಣಕ್ಕೋಸ್ಕರ 9 ಜನ ತನ್ನನ್ನ ಕಿಡ್ನಾಪ್ ಅನ್ನ ಮಾಡಿದ್ದಾರೆ. ಕಿಡ್ನಾಪ್ ಮಾಡಿದ್ದಷ್ಟೇ ಅಲ್ಲದೆ ನಾವು ನಲಪಾಡ್ನ ಹುಡುಗರು, ನಿನ್ನನ್ನು ಏನ್ ಮಾಡ್ತೀವಿ ಅಂತ ಗೊತ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ ನನ್ನನ್ನು ನಗ್ನಗೊಳಿಸಿ ನನ್ನನ್ನ ಸುಮಾರು 6 ಲಕ್ಷ ಹಣವನ್ನು ನನ್ನಿಂದ ಪಡ್ಕೊಂಡಿದ್ದಾರೆ. ಉಳಿದಂತೆ 10 ಲಕ್ಷಕ್ಕೆ ಡಿಮ್ಯಾಂಡ್ ಕೂಡ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಗಂಭೀರವಾದಂತಹ ಆರೋಪವನ್ನ ಈ Jeevan Jain ಎನ್ನುವಂತಹ ವಿದ್ಯಾರ್ಥಿ ಮಾಡಿರುವಂತಹದ್ದು. ಈ ವಿದ್ಯಾರ್ಥಿ ಮಾಡಿರುವಂತಹ ಒಂದು ಆರೋಪದ ಮೇಲೆ ಈಗಾಗಲೇ ಪೊಲೀಸರು ಕೇಸನ್ನು ಕೂಡ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ರಿಜಿಸ್ಟರ್ ಮಾಡ್ಕೊಂಡು ಆ 9 ಜನ ಯಾರು ಏನು ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಿದ್ರೆ. ಇಲ್ಲಿ ಪೊಲೀಸರಿಗೂ ಕೂಡ ಅಷ್ಟೇ ಈ ಪ್ರಕರಣದಲ್ಲಿ ಒಂದಷ್ಟು ಅನುಮಾನಗಳು ಮೂಡ್ತಾ ಇರುವಂತದ್ದು. ಯಾಕಂದ್ರೆ BBA ಓದ್ತಿರುವಂತಹ ವಿದ್ಯಾರ್ಥಿಗೆ ಲಕ್ಷ ಲಕ್ಷ ಹಣ ಹೇಗೆ ಈತ ಮಾಡ್ತಿದ್ದ ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಅನ್ನು ಹೇಗೆ ನಡ್ಸ್ಕೊಂಡು ಹೋಗ್ತಿದ್ದ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ಕೂಡ ಕಲೆಕ್ಟ್ ಮಾಡ್ತಾರೆ. ಜೊತೆಗೆ ಆ 9 ಜನ ಯಾರು ಏನು ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನು ಸಂಗ್ರಹ ಮಾಡಿಕೊಂಡು ಅವರನ್ನ ಈಗಾಗಲೇ ಕೂಡ ಕರೆಸಿ ಹೇಳಿಕೆಯನ್ನು ದಾಖಲು ಮಾಡ್ಕೊಳ್ಳೋದ್ರ ಜೊತೆಗೆ ಈ ಒಂದು ಪ್ರಕರಣದ ಸತ್ಯಾಸತ್ಯತೆ ಏನು ಅನ್ನುವಂಥದ್ದನ್ನು ತಿಳಿಯಲು ಕೂಡ ಈಗಾಗಲೇ ಪೊಲೀಸರು ಮುಂದಾಗಿರುವಂಥದ್ದು. ಶರ್ಮಿತಾ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.